One UI home.
Hi, ನಮಸ್ತೆ, mobile tech in Kannada. ಇವತ್ತಿನ ಸಂದೇಶ ಅಥವಾ ಮಾಹಿತಿ ಏನಪ್ಪ ಅಂದರೆ, ನೀವು ಯಾವುದೇ ಒಂದು Instagram reels ಅಥವಾ ಸ್ಟೋರಿಗಳನ್ನು ಆ್ಯಪ್ ಇಂದ ಹೇಗೆ ಡೌನ್ಲೋಡ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ಇನ್ಸ್ಟಾಗ್ರಾಮಲ್ಲಿ ಪಬ್ಲಿಕ್ ಹಾಗೆ ಪ್ರೈವೇಟ್ ಎರಡು ಆಪ್ಷನ್ ಇರುತ್ತೆ ಯೂಸ್ ಮಾಡೋದಕ್ಕೆ. ಪಬ್ಲಿಕ್ಕಲ್ಲಿ ವಿಡಿಯೋ ಡೌನ್ಲೋಡ್ ಮಾಡೋದಕ್ಕೆ ಆಪ್ಷನ್ ಇರುತ್ತೆ. ಅಲ್ಲಿ ಪೋಸ್ಟ್ ಮಾಡ್ತೀವಲ್ಲ ನಾವು ವಿಡಿಯೋನ, ಆವಾಗ ಡೌನ್ಲೋಡ್ ಆನ್ ಮಾಡೋಕ್ಕೆ ಕೇಳುತ್ತೆ. ಅದು ಅಲೌ ಕೊಟ್ಟರೆ ಮಾತ್ರ ಇನ್ಸ್ಟಾಗ್ರಾಮ್ ಆ್ಯಪಲ್ಲಿ ಮಾತ್ರ ಡೌನ್ಲೋಡ್ ಆಗುತ್ತೆ. ಅಲೌ ಕೊಡಲಿಲ್ಲ ಅಂದರೆ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ಒಂದು ಮಾಹಿತಿ. ಫಸ್ಟು ನೀವು ಪ್ಲೇಸ್ಟೋರ್ಗೆ ಹೋಗಿ IG downloader ಅಂತ ಇನ್ಸ್ಟಾಲ್ ಮಾಡ್ಕೋಬೇಕು ಆ್ಯಪ್, ಅಥವಾ ಈ ವಿಡಿಯೋ ಪೂರ್ತಿ ನೋಡಿ. ಅದಾದ ನಂತರ ಡಿಸ್ಕ್ರಿಪ್ಷನ್ ಅಲ್ಲಿ ನಾವು ಲಿಂಕ್ ಕೊಟ್ಟಿರ್ತೀವಿ, ಪ್ಲೇಸ್ಟೋರ್ ಲಿಂಕು, ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೋಬೋದು. ನೆಕ್ಸ್ಟು ವಾಟ್ಸಪ್ ಅಲ್ಲೂ ಕೊಟ್ಟಿರ್ತೀವಿ ಅಥವಾ ಟೆಲಿಗ್ರಾಮಲ್ಲೂ ಕೊಟ್ಟಿರ್ತೀವಿ. ನಿಮಗೆ ಯಾವುದು ಈಸಿ ಅನಿಸುತ್ತೋ ಅಲ್ಲೇ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋನ ಆರಂಭ ಮಾಡೋಣ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಆದರೆ ಅಥವಾ ಮಾಹಿತಿ ತಪ್ಪಾಗಿದ್ದರೆ ಕ್ಷಮಿಸಿ, ಅಥವಾ ಕಾಮೆಂಟಲ್ಲಿ ಹೇಳಿ ಏನಾದರೂ ಇಂಪ್ರೂವ್ ಮಾಡ್ಕೋಬಹುದಾ ಅಥವಾ ಮಾಡ್ಕೋಬೇಕಾ ಅಂತ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ನಾನು ವಾಟ್ಸಪ್ ಓಪನ್ ಮಾಡ್ತಿದ್ದೀನಿ. ಏನು ಗುರು ಇವನು ಹಿಂಗೆ ಹೇಳ್ತಿದ್ದಾನೆ ಅಂತ ಅಂದ್ರೆ, ಇಲ್ಲ, ಬೇರೆ ಬೇರೆ ವಿಡಿಯೋ ಡೌನ್ಲೋಡ್ ಮಾಡೋಕ್ಕಿಂತ ಮುಂಚೆ ನಮ್ಮ ರೀಲ್ಸ್ ಅಥವಾ ನಮ್ಮ ಗೊತ್ತಿರೋ ವಿಡಿಯೋನೇ ಡೌನ್ಲೋಡ್ ಮಾಡೋದು ಸೂಕ್ತ ಅನಿಸುತ್ತೆ ಅದಕ್ಕೆ. ಓಕೆ, ಬನ್ನಿ ಫಸ್ಟ್ ವಾಟ್ಸಪ್ ಓಪನ್ ಮಾಡ್ತಿದ್ದೀನಿ.
Phone. Window 1 UI. Reasons. But 1 UI home. Play Store. Window. 3 items. Search. More op. Vidmer. Advanced. Close all. My files. YouTube. WhatsApp.
S, WhatsApp click ಮಾಡ್ತಿದ್ದೀನಿ.
WhatsApp.
Camera. Ask get dismiss. Kannada Tan 1203. Pawan Kumar HL. WhatsApp.
Pavan Kumar ಈ ಚಾಟ್ ಒಳಗೆ ಹೋಗಿ ಇಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ.
Sri Kariyama DB on Instagram. Heart suit globe showing Europe Africa smiling face with heart eyes. 405 likes. 0 comment.
Direct ಇನ್ಸ್ಟಾಗ್ರಾಮ್ಗೆ ಹೋಗುತ್ತೆ.
Instagram. Back button out of list.
ಇಲ್ಲಿ ಇವಾಗ play ಮಾಡೋದಿಲ್ಲ, ಯಾಕಂದರೆ ಯೂಟ್ಯೂಬ್ ಕಾಪಿರೈಟಿಂಗ್ ಕ್ಲೈಮ್ ಬಂದರೆ ಕಷ್ಟ ಅಂತ ಹೇಳ್ಬಿಟ್ಟು ಅದಕ್ಕೆ ಇಲ್ಲಿ ಶೇರ್ ತಗೋತೀನಿ.
And like number is 405. View likes. Reels heading. Create a reel button. Window 0 0. Reel by carry. Like number is 4 up. Driving under 0 1 profile picture 0 drive Gouda under reel by Gouda under drive 0 profile pic Kariyama under and Arudas selected. Like number is comment share button.
ಯಾರ್ಯಾರು ಲೈಕ್ ಕೊಟ್ಟಿದ್ದಾರೆ ಅಂತ ತೋರಿಸ್ತಿದೆ ಅಷ್ಟೇ. ಇಲ್ಲಿ ಶೇರ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. Copy link,
Close button out of print pager.
S, share ಮೇಲೆ ಕ್ಲಿಕ್ ಮಾಡಿದೆ ಇಲ್ಲಿ ಕಾಪಿ ಲಿಂಕ್ ಸಿಗುತ್ತೆ, ನೋಡೋಣ.
Window 0 0 status share copy link button.
S, copy link ಸಿಕ್ಕಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Copy to clipboard.
ಇವಾಗ ಬ್ಯಾಕ್ ಬರೋಣ.
Home button. One UI home.
ಇಲ್ಲಿ IG downloader ಅನ್ನುವಂಥ ಆ್ಯಪ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ.
Page 1 of 1. Google Discover. Page 1 phone. Folder. Window 0. Weather and page. Current location. Camera. IG downloader.
IG downloader ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ಡೌನ್ಲೋಡ್ ಆಗುತ್ತೆ. ನೋಡಿ, ಕ್ಲಿಕ್ ಮಾಡ್ತಾಯಿದ್ದೀನಿ. ಈ ಆ್ಯಪಲ್ಲಿ ಏನೂ ಸೆಟ್ಟಿಂಗ್ಸ್ ಮಾಡುವಂಥ ಇಲ್ಲ, ಹಲವು ಕೊಟ್ಟರೆ ಮಾತ್ರ ಸಾಕಷ್ಟು. ಇನ್ಸ್ಟಾಲ್ ಮಾಡ್ಕೊಳ್ಳಿ, ಹಲವು ಕೊಡಿ.
IG downloader.
Weight ಮಾಡಿ, ಲೋಡ್ ಆಗ್ತಿದೆ.
Selected. No login. Unlock now. 100% ads-free experience.
S, ಇಲ್ಲಿ ಪರ್ಚೇಸ್ ಮಾಡೋದಕ್ಕೆ ಕೇಳ್ತಿದೆ. ನೀವು ಪರ್ಚೇಸ್ ಮಾಡೋಂಗಿದ್ರೆ ಮಾಡಿ, ಅಥವಾ ಬೇಡ ಅನ್ನೋಂಗಿದ್ರೆ ಇಲ್ಲಿ ಕ್ಲೋಸ್ ಇದೆ, ಕ್ಲೋಸ್ ಕೊಡಿ.
Unlock now. Detected. Icon. Close. IG downloader. Identify links.
Links identify ಮಾಡ್ತಿದೆ.
Tips. When the user status is set to public, most reel, including public posts, can be downloaded without the need to log in.
S, ಇಲ್ಲಿ ಹೇಳ್ತಿದೆ ಪಬ್ಲಿಕ್. ಇವಾಗ ಪ್ರೈವೇಟ್ ಹಾಗೆ ಪಬ್ಲಿಕ್ ಅಂತ ಹೇಳಿದ್ನಲ್ಲ, ಪಬ್ಲಿಕ್ ವಿಡಿಯೋ ಆದರೆ ಡೌನ್ಲೋಡ್ ಆಗುತ್ತೆ ಅಂತ ಹೇಳ್ತಿದೆ. ಪ್ರೈವೇಟ್ ಆದರೆ ನೀವು ವಿಡಿಯೋನ ಇಲ್ಲೇ ಶೇರ್ ಮಾಡಿ ಲಾಗಿನ್ ಆಗಿ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ.
Window 0000. Close view button. Window identify links.
S, Download ಆಗಿದೆ, ಕ್ಲೋಸ್ ಮಾಡ್ತಿದ್ದೀನಿ.
Download complete. IG downloader. IG downloader.
S, download complete ಆಗಿದೆ. ವಿಡಿಯೋ ಬಂದಿದೆಯಾ ಹೇಗೆ ಅಂತ ಫೈಲ್ ಮ್ಯಾನೇಜರಲ್ಲಿ ಓಪನ್ ಮಾಡ್ತಿದ್ದೀನಿ.
Home button. One UI home. Store. Gallery. Google folder 1. Folder. Add apps folder. Google Chrome. U Maps. Drive. My files.
Yes, my files ಅನ್ನುವಂಥದ್ದು ಇದ್ರ ಮೇಲೆ ಕ್ಲಿಕ್ ಮಾಡೋಣ.
My files.
ಫಸ್ಟ್ನೇ video.
More options. One new file added recently. 1 minute ago. Kariyama underscore DB underscore official 2 underscore 136351310.mp4.
ನೋಡಿ, ಇಲ್ಲಿ ಬಂದಿದೆ.
1 of 4. Enlist. 4 items. Kariyama underscore DB underscore official underscore underscore 136351310.mp4.
S, ಇಲ್ಲಿ ವಿಡಿಯೋ ಬಂದಿದೆ. ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ಬೇರೆ ಬೇರೆ ಲಿಂಕಿಂದ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಷ್ಟ ಆಗಲಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟಲ್ಲಿ ತಿಳಿಸಿ. ಮೊಬೈಲ್ ಟೆಕ್ ಇನ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಮತ್ತೆ ಸಿಗ್ತಿರೋಣ. ಜೈ ಕರ್ನಾಟಕ ಮಾತೆ.